ಎಲ್ಲರಿಗೂ ನಮಸ್ಕಾರ. ನಾವು ಬ್ಲೂಬೆಲ್ ಪಿಯು ಕಾಲೇಜಿನ ಪ್ರಥಮ ಪಿಯುಸಿಯ ವಿದ್ಯಾರ್ಥಿಗಳು. ಮಾಲತಿ ಪಟ್ಟಣಶೆಟ್ಟಿಯವರು ಬರೆದಿರುವ ನಾ ಬರಿ ಭ್ರೂಣವಲ್ಲ ಎಂಬ ಪದ್ಯ ಭಾಗವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಅವ್ವಾ ನಾ ಬರಿ ಭ್ರೂಣವಲ್ಲ.
ನಾ ನಿನ್ನ ಮಗಳು, ನಿನ್ನ ಕನಸಿನ ಅರಳವ್ವ.
ದೇಹದ ಮುಗುಳು, ನಾ ಬರಿ ಭ್ರೂಣವಲ್ಲ.
ಏ ಅವ್ವ,
ಔಷಧಿಯೆಲ್ಲ ವಿಷವಾಗಿ,
ಗುಳಿಗೆಗಳೆಲ್ಲ ನಶೆಯಾಗಿ,
ಪಾಶವಾಗಿದೆಯವ್ವ ನನ್ನುಸಿರಿಗೆ.
ನಾ ಬರಿ ಭ್ರೂಣವಲ್ಲ.
ಏ ಅವ್ವ,
ನನ್ನ ಜಗತ್ತೇ ಪುಟ್ಟದು,
ಕರಿಯುಗುರು ಬೆನ್ನಟ್ಟಿಯಲ್ಲೇ
ಚಿಂತಿಸಿ ನಾ ಕೆಟ್ಟೇನವ್ವ.
ನಾ ಬರಿ ಭ್ರೂಣವಲ್ಲ.
ಕೇಳವ್ವ,
ಕಂಡಿಲ್ಲ ನಾನಿನ್ನೂ
ಬದುಕಿನಾಗಸದ ನೀಲ
ಪಚ್ಚೆಯಂತ ನೆಲ,
ಗಾಳಿಯ ಮೃದು ಸ್ಪರ್ಶ.
ನಾ ಬರಿ ಭ್ರೂಣವಲ್ಲ. ಏಕವ್ವ ಯಾರದ್ಯಾಕವ್ವ ಯಾರದ್ಯಾಕವ್ವ ಒತ್ತಾಸೆ ಮೇಲೆ ನಿನ್ನ ನಿರಾಸೆ, ಗಾಬರಿಗೊಂಡಿದ್ದೇನವ್ವ ನಾ ಬರಿ ಭ್ರೂಣವಲ್ಲ. ನನ್ನವ್ವ ಗೊತ್ತಿಲ್ಲವೇ ಮಗಳ ರಕ್ತ ರಕ್ತವಲ್ಲ, ಪ್ರೀತಿ ರಸವೇ ನಿನ್ನವ್ವನಾಗಿಯೇ ಬರುವೆನೆ ನಾ ಬರಿ ಭ್ರೂಣವಲ್ಲ. ನನ್ನ ಹಡೆದವ್ವ ನಿನ್ನ ಮೈ ಗಂಧದಿಂದ ಕಿತ್ತುಕೊಂಡರೆ ನಾ ಸತ್ತೆನವ್ವ, ಚೆಲ್ಲಬೇಕೆ ಉಡಿಯ ಮುತ್ತು ನಾ ಬರಿ ಭ್ರೂಣವಲ್ಲ.
ನನ್ನ ಮುದ್ದಿನವ್ವ,
ಒರವ ಕೊಡು ತಾಯಿ ನನ್ನುಸಿರಿಗೆ,
ನಿನ್ನ ಬಾಳ ಹಸಿರಿಗೆ,
ಹೂ ತರುವೆನೆ ನಿನ್ನ ಹೆಸರಿಗೆ ನಾ ಬರಿ ಭ್ರೂಣವಲ್ಲ. ನಾ ಬರಿ ಭ್ರೂಣವಲ್ಲ, ನಾ ಬರಿ ಭ್ರೂಣವಲ್ಲ. ಹೆಣ್ಣಾಗಲಿ ಗಂಡಾಗಲಿ ಅದು ನಿಮ್ಮದೇ ಮಗು ಅಲ್ಲವೇ, ಅದಕ್ಕೂ ಪ್ರೀತಿ ಬದುಕು ಬೇಕಲ್ಲವೇ. ಇದನ್ನು ಸಂಯೋಜಿಸಿದವರು ನಮ್ಮ ಕನ್ನಡ ಉಪನ್ಯಾಸಕರಾದ ಮದನ್ ಸರ್. ಎಲ್ಲರಿಗೂ ಧನ್ಯವಾದಗಳು.